ಪುಸ್ತಕಗಳಿಂದ ಜೀವನದ ಶ್ರೇಷ್ಠ ಪಾಠಗಳವರೆಗೆ ಹೇಗೆ ಬೆಳೆಯಬೇಕೆಂದು ನೀವು ನಮಗೆ ಕಲಿಸುತ್ತೀರಿ. ದಯೆ ಮತ್ತು ಸಹಾನುಭೂತಿಯಿಂದ ನಿಮ್ಮ ಪ್ರೀತಿ ಎಂದೆಂದಿಗೂ ತೋರಿಸುತ್ತದೆ. ಓ ಪ್ರಿಯ ಶಿಕ್ಷಕರೇ, ನಾವು ನಿಮ್ಮನ್ನು ಅಭಿನಂದಿಸುತ್ತೇವೆ.
ನಮಃ. ಮಹಾದಾಸೋಹಿ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತರ ಮಹಾರಾಜ ಕಿ ಜೈ. ಗೋ ಮಾತಾ ಕಿ ಜೈ. ಭೂ ಮಾತಾ ಕಿ ಜೈ. ಗಂಗಾ ಮಾತಾ ಕಿ ಜೈ. ಶಿವಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಗುರುಭ್ಯೋ ನಮಃ. ಶರಣ ಬಸವೇಶ್ವರರ ದಿವ್ಯ ಚೇತನದ ವ್ಯಕ್ತಿತ್ವಕ್ಕೆ ನತಮಸ್ತಕನಾಗಿ, ಪ್ರಸ್ತುತ ಕಲಬುರಗಿಯ ರೂಢ ಬಡಾವಣೆಯ ಸ್ಪಂದನ ಈ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿರುವ ಪವಿತ್ರವಾದ ಶ್ರಾವಣ ಮಾಸದ ಭಜನೆ ಸಭೆಯಲ್ಲಿ, ಇಂದಿನ ದಿನದ ಸಭೆಯಲ್ಲಿ ನಮ್ಮೊಂದಿಗೆ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶಿವಕುಮಾರ್ ಪಂಚಾಲ್ ಅವರೇ, ಸರ್ವರನ್ನ ಸ್ವಾಗತಿಸಿರುವ ಹಿರಿಯರಾಗಿರ್ತಕ್ಕಂತಹ ಬಾಬುರಾವ್ ಸರ್ ಅವರೇ, ತಮ್ಮೆಲ್ಲರಿಗೂ ವಾಕ್ರೂಪದ ಸೇವೆಯನ್ನ ಸಲ್ಲಿಸಿರುವ ಸಜ್ಜನ ವಿಧೇಯರಾದ ಗುರುಬಂಧುಗಳಾಗಿರುವ ಗುಂಡಾಚಾರ್ಯ ಅವರೇ, ಅದು ತೇಂಗಡಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಇನ್ನಿತರ ಯಾವುದೇ ನಗರ ಗ್ರಾಮೀಣ ಪ್ರದೇಶದಲ್ಲಿ ಯಾವುದಾದರೂ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಹೋದಾಗ ಆಗಿರ್ಬೋದು, ಅಥವಾ ಆಹ್ವಾನಿತರಾಗಿ ಅಥವಾ ಸಭಿಕರಾಗಿ ಹೋದಾಗಲೂ ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಹೊಸದೊಂದು ವಿನೂತನ ಕಾರ್ಯಕ್ರಮವನ್ನು ಅಣಿಗಿ ವೆಲ್ಫೇರ್ ಸಂಸ್ಥೆಯನ್ನು ಶಿವಶರಣಪ್ಪ ಅಣಿಗೆ ಅವರ ಅಂಡಿಗಿ ಪ್ರತಿಷ್ಠಾನದ ವತಿಯಿಂದ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಅದನ್ನು ಮಾಡಿ ಅದನ್ನ ಜನಜಾಗೃತಿ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಅವ್ರದ್ದು ಒಂದೇ ಒಂದು ಉದ್ದೇಶ, ನಾವಾಗಿ ಎಲ್ಲರನ್ನೂ ಕರೆಸಿ ಸನ್ಮಾನ ಮಾಡಕ್ ಆಗೋದಿಲ್ಲ, ಅವ್ರು ಇದ್ದಲ್ಲೇ ಹೋಗಿ ಮಾಡೋದ್ರಿಂದ ಅವ್ರಿಗೊಂದು ಪ್ರೇರಣೆ ಸಿಗಲಿ, ಹುಮ್ಮಸ್ಸು ಸಿಗಲಿ ಅನ್ನುವ ಏಕೈಕ ಒಂದು ಕಾಳಜಿಯನ್ನು ಇಟ್ಕೊಂಡು ಶಿಕ್ಷಕರ ದಿನಾಚರಣೆ ಇವತ್ತಿನ ದಿವಸ ಎಲ್ಲ ವೃತ್ತಿಪರ ಮತ್ತು ನಿವೃತ್ತಿಯಾಗಿರುವ ಎಲ್ಲ ಶಿಕ್ಷಕರನ್ನು ಇಂದಿನ ದಿನ ಸನ್ಮಾನಿಸಿರುವ ನಮ್ಮ ಶಿವರಾಜ್ ಶಿವಶರಣಪ್ಪ ಅಂಡಿಗೆಯವರೇ ಹಾಗೂ ಸುಂದರವಾಗಿ ಸಭೆಯನ್ನು ನಿರೂಪಿಸುತ್ತಿರುವ ನಾಗರಾಜ ಬಡಿಗೇರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ.
ಆ ಥರ ಮಾಡ್ಕೋತ ಬೇರೆ ಊರ್ಲಿಂದ ಅಲ್ಲಿ ಗೇಟ್ಗಳು ನಡ್ಕೋತ ಬರ್ತಾರೆ ಶಿಕ್ಷಕರು. ಅದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಅಲ್ಲಿ ಅಲ್ಲೇ ಆ ಭೀಮೇಶ್ವರ ಗುಡಿ ಅಂದ್ರೆ ಊರು ಬಿಟ್ಟು 1.5 ಕಿಲೋಮೀಟರ್ ದೂರ ಇತ್ತು. ಅಲ್ಲಿ ಹೆಡ್ ಮಾಸ್ಟರ್ ಹೋಗ್ಬೇಕಾಗಿತ್ತು. ಆ ಏನೋ ಹುಡುಗರಿಗೆ ಬೈತಾನೆ ಹೆಡ್ ಮಾಸ್ಟರ್ ಅಂತೇಳಿ ಹುಡುಗರು ಏನ್ ಮಾಡ್ಯಾರ ಅಂದ್ರೆ, ಅವ ಊಟದ ಟಿಫನ್ ಡಬ್ಬಿ ಇಟ್ಕೊಂಡು ಹೋಗ್ತಿದ್ದ. ಅವ ಬಸ್ ಇಲ್ಲಿ ಇಳಿದು ಕೂಡ ಊರಿಗೆ ಹೋಗೋ ಟೈಮಿಗೆ ಯಾವ ಕಿಡಿಗೇಡಿ ಹುಡುಗ ಅವ್ನ ಬ್ಯಾಗ್ ತಗೊಂಡು ನಾ ಹಿಡ್ಕೋತೀನಿ ಸರ್ ಅಂತ ಪಾಪ ಅವ ವಿದ್ಯಾರ್ಥಿ ಬಂದ ಹಿಡ್ಕೊಪ್ಪ ಅಂತ ಕೊಟ್ಟರ. ಅವ ಏನ್ ಮಾಡಿದ ಅಂತ ಟಿಫನ್ ಡಬ್ಬಿ ತೆಗೆದು ಕಲ್ಲು ಇಟ್ಕೆ ಕೊಟ್ಟಿದ್ದಂತ. ಅವ ಹಿಡ್ಕೊಂಡು ಹೋಗಿ 2.5 ಕಿಲೋಮೀಟರ್ ಅನ್ನ ಹೋಗಿ ಊಟ ಮಾಡಕ್ ಬಿದ್ದದ ಗೊತ್ತಾಯ್ತಂತ ಕಲ್ಲ ಅದ. ಇದು ಒಂದು ನಾನು ಉದಾಹರಣೆ ಹೇಳ್ತೀನಿ, ಇಂಥವು ಶಿಕ್ಷಕರು ಭಾಳ ಅನುಭವಿಸಿದ್ದಾರೆ. ಈಗೇನು ಸನ್ಮಾನ ಮಾಡ್ಕೊಂಡ್ರಲ್ಲ ಇವರೆಲ್ಲ ಬೇರೆ ಶಿಕ್ಷಕ ಭಾಳ ಅನುಭವಿಸಿದ್ರ. ಅಂತ ಅನುಭವಿಸಿ ಅಂದಿದ್ದರೆ ಇವತ್ತು ನಾವು ಇಂಥ ಒಂದು ಹಂತಕ್ಕೆ ಬಂದೀವಿ, ಅವ್ರ ಆಶೀರ್ವಾದದಿಂದ ಬಂದೀವಿ ಅಂತಕ್ಕಂಥದ್ದು ನಾವು ನೆನೆಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಶಿವಾಜಿ ಮಾಸ್ಟರ್ ಇದ್ರಂದ್ರೆ ನಾನು 4ನೇ ತರಗತಿ ಓದ್ತಾ ಇದ್ದೆ, ಅಂದ್ರೆ 1983-84ದಲ್ಲಿ ಹೇಳ್ತಾ ಇದ್ದೆ, ಚಕ್ಕರ್ಕಂಡ ಸ್ಕೂಲ್ನಲ್ಲಿ ಸಾಲಿ ಕಲಿತಾ ಇದ್ದೆ. ಶಿವಾಜಿ ಮಾಸ್ಟರ್ ಅಂತಿದ್ರು. ಅವರು ನಾವೇನು ಹೋಮ್ವರ್ಕ್ ಮಾಡಿದಿಲ್ಲ, ಬಂದು ಅಥವಾ ಕೇಳಿದ ಪ್ರಶ್ನೆ ಉತ್ತರ ಮಾಡಿದಿಲ್ಲ ಅಂದ್ರೆ ಬೆಂಚ್ ಮೇಲೆ ನಿಂದ್ರಿಸಿ ಆ ಕಡೆ ಮುದ್ದೆ ಮಾಡೋದು, ಆ ಕಡೆ ನಾವೆಲ್ಲ ಮುದ್ದೆ ಮಾಡಿದ್ರೆ ಹುಡುಗರು ಈ ಕಡೆ ಮುದ್ದೆ ಮಾಡೋದ, ನಾವು ಯಾಕೋ ಮುದ್ದೆ ಮಾಡೋದು, ಚಡಿ ತೊಗೊಂಡು ಒಂದು ಕುಂಡಿ ಮ್ಯಾಗ ಹೊಡಿತಿದ್ರು. ಸರ್ ಯಾಕೆ ಸರ್ ಹಿಂಗೆ ನಂದಿಲ್ಲ, ನೀನು ಹುಷಾರಿದ್ದಿ, ನಿನ್ನ ಕುಂಡಿ ಒಂದ್ ಕಡೆ ಕೊಡಲ್ಲ, ನೀ ಭಾಳ ಓಡಾಡ್ತಿ, ಓಡಾಡಿ ಓಡಾಡಿದ್ದಿ. ಅದಕ್ಕಂತ ಹೊಡೆದ. ಇವತ್ತು ನಿಜವಾಗಿ ಹೇಳ್ತೀನಿ, ನಾನು ಒಂದು ತಾಸು ಎಲ್ಲಿ ಕೊಡಂಗಿಲ್ಲ, ಕುಂದ್ರೆ ಕನ್ನಡ ಭವನ ಕೊಡ್ತೀನಿ, ಇಲ್ಲಾಂದ್ರೆ ನಮ್ಮ ಕಾರಣ ಗುಡಿ ಅದ ಗುಡಿಯಾಗ ಕೊಡ್ತೀನಿ, ಅಲ್ಲಿ ಬಿಟ್ಟರೆ ಎಲ್ಲಿ ಕೊಡಲ್ಲ, ಬರೇ ಓಡಾಡ್ತೀನಿ. ಯಾಕಂದ್ರೆ ನೆನ್ಸ್ಬೇಕಾಗ್ತದೆ, ಗುರು ಆಶೀರ್ವಾದ ಅದು. ಅವ್ರು ನನಗೆ ಹೊಡೆದಿರ್ಬೇಕು, ಅವ್ರು ನಗ್ಚೇಂಜ್ ಇರ್ಬೇಕು, ನಮ್ಮ ದೋಸ್ತರ ನಕ್ಕಿರ್ಬೇಕು. ಆದ್ರೆ ಜೀವನದಾಗ ಒಂದು ಕಲಿತಕ್ಕಂಥ ಪಾಠ ಕಲ್ತೀನಿ ಅಂತಕ್ಕಂಥದ್ದು. ಜೊತೆಲಿ ಇನ್ನೊಂದು ಮಡಿವಾಳ ಸರ್ ಅಂತಿದ್ರು, ನಾನು ಪೇಪರ್ ಮುಗೀತು, ಎಲ್ಲರೂ ಪೇಪರ್ ಕಸ್ಕೊಳ್ತಿದ್ರು, ನಂದು ಇನ್ನೂ ಒಂದು ಉತ್ತರ ಬರ್ತಿತ್ತು ಸರ್, ಈಗ ನಾನು ಕೊಟ್ಟದ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಗುರುಗಳಿಗೆ. ಆ ನಾನು ಅಳು ಮೂತಿ ನೋಡ, ಅದು ನೋಡ, ಮಡಿವಾಳ ಸರ್ ಏನಂದ, ಏ ಇಲ್ಲಿ ಬಾ, ಅಲ್ಲಿ ಮೂಲೆ ಕುಂದು ಬರೀ, ಅಷ್ಟು ಮಂದಿ ಪೇಪರ್ ಇಸ್ಕೋದು ಒಳಗೆ ಬರಿಬೇಕಂತ. ಏ 5 ಮಿನಿಟ್ ಕೊಡಿ ಸರ್. ಅಷ್ಟು ಮಂದಿ ಪೇಪರ್ ಅವ್ರು ಮಾತ್ರ ಗುರುಗಳು ಎಷ್ಟು ಸಾವಕಾಶ ಇಸ್ಕೊಂಡ್ರು ಪೇಪರ್ ಗೊತ್ತಿಲ್ಲ, ಸುಮಾರು ಒಂದು 20 ನಿಮಿಷ ಟೈಮ್. ಯಾಕೆ ಹೇಳ್ತೀನಿ ಅಂದ್ರೆ, ಯಾವ ರೀತಿ ಗುರುಗಳು ನಮ್ಗೆ ಹೆಲ್ಪ್ ಮಾಡ್ತಾರೆ. ಅವತ್ತ ಅದು ಇಸ್ಕೊಂಡ್ರು 20 ನಿಮಿಷ ಸಮಯ ಕೊಟ್ಟಂತ ನಾನು ಪಾಸ್ ಆದ, ಅದು 35 ಅಂಕ ತಗೊಂಡು ಪಾಸ್ ಆದ ಆ ಸಬ್ಜೆಕ್ಟ್. ನಾನು ಪಾಸ್ ಆದ ಎಲ್ಲ ಒಂದು ವರ್ಷ ವೇಸ್ಟ್ ಆಗ್ತೈತಿಲ್ಲ. ಆ ಗುರಿಗೆ ನಾವು ಧನ್ಯವಾದ ಹೇಳಬೇಕಿಲ್ಲ. ಅವೇನು ನಾವು ಕಾಪಿ ಮಾಡೋದಿಲ್ಲ ಅಥವಾ ಇನ್ನೊಬ್ಬರಿಗೆ ಸಹಾಯ ಮಾಡೋದಿಲ್ಲ. ಒಂದು 2 ನಿಮಿಷ ಬರೀ, ಏನು ಉಸುಮದಿ ಪೇಪರ್ ಉದ್ದ ಬರೀ ಅಂತ 20 ನಿಮಿಷ ಟೈಮ್ ಕೊಟ್ಟ 20 ನಿಮಿಷ ನಾ ಬರ್ದ, ಅದು 35 ದೊಡ್ಡ ಪಾಸ್ ಆಗಿ ಬಟ್ ಪಾಸ್ ಆದವ. ಅವು ಒಂದು ವರ್ಷ ವೇಸ್ಟ್ ಆಗಿಲ್ಲ. ಅದಕ್ಕೆ ನಾನು ನೆನೆಸಬೇಕ ಅಂತ ಈ ಗುರುಗಳು ಇವರೇ ಅಂತಲ್ಲ, ನಂದೇ ಅಂತಲ್ಲ, ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಕ ಮಾಡಿರ್ತಾರ. ಅವ್ರ ಘಟನೆ ನಾನು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಇನ್ನೊಂದು ಪ್ರೊಫೆಸರ್ ಎಸ್ ಜಿ ಮೇಲ್ಕೊಂದು ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತು, SP college ಮೇಲ್ಕೊಂದೆವು. ನನಗೆ ಅವಾಗೆ 91, 92 ಹೇಳ್ತಾ ಇದ್ದೀವಿ, ನೀನು ಭಾಳ ವಚನ ಮಾಡ, ಭಾಳ ಓದ್ತಿ, ಭಾಳ ಹುಷಾರಿದ್ದಿ ಅಂತೇಳಿ 250 ರೂಪಾಯಿ ಕೊಟ್ಟು ಅವಾಗ ನನಗೆ ಶರಣ ಸಾಹಿತ್ಯ ಪರಿಷತ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಮೆಂಬರ್ ಮಾಡಿದ. ಇವತ್ತು ಸ್ವರ್ಗದಾಗೆಲ್ಲ ನಾನು ಅವ್ರ ಪುಣ್ಯದಿಂದೆ ಗುಲ್ಬರ್ಗದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಯುವ ಘಟಕ ಹಾಕಿ 6 ವರ್ಷ ಸೇವೆ ಮಾಡಿದೆ. ನನಗೆ ಸಂತೋಷ ಇದೆ. ಇವತ್ತು ಆ ಸರ್ ನಮ್ಮ ಮಧ್ಯದಲ್ಲಿಲ್ಲ, ಆದರೆ ಅವರ ಅನುಗ್ರಹದಿಂದ ಇವತ್ತು ನಾವು ಶರಣ ಸಾಹಿತ್ಯ ಪರಿಷತ್ ಸೇವೆ ಮಾಡಲಿಕ್ಕೆ ಅವಕಾಶ ಸಿಗ್ತದೆ ಅಂತೇಳಿ ಆ ಮೂರು ಗುರುಗಳಿಗೆ ನೆನೆಸಿ ನಾನು ಒಂದು ಎರಡು ಮುಗಿಸ್ತೀನಿ. ಧನ್ಯವಾದ.